ನಮಸ್ತೆ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ಇಲ್ಲಿ ಕಾಣುತ್ತಿರುವ ರಾಶಿ ರಾಶಿ ಬಿರಿಯಾನಿ ಉಡ್ಡಿಗಳು, ಏನಿದು ಇಷ್ಟೊಂದು ಬಿರಿಯಾನಿ ಅನ್ನ ಕಾಣ್ತಾ ಇದೆಯಲ್ಲ, ಇದನ್ನು ಯಾರು ಚೆಲ್ಲಿರೋದು ಅಂತ ಸುಮಾರು ಜನರಿಗೆ ಕೂಡ ಕನ್ಫ್ಯೂಸ್ ಆಗಿದೆ. ಎಸ್ ವೀಕ್ಷಕರೇ, ಇವತ್ತು ಕರ್ನಾಟಕಕ್ಕೆ ಬರಗಾಲ ಶುರುವಾಯಿತು. ರೈತರು ಒಂದು ಅಕ್ಕಿ ಸಂಪಾದನೆ ಮಾಡಲು ಬೆಳೆಯಲು ಕೂಡ ತುಂಬಾ ಕಷ್ಟ ಆಗಿದೆ. ಕಾರಣ ಏನಪ್ಪ ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಬರ ಪರಿಸ್ಥಿತಿ ಎದುರಾಯಿತು. ಜನರ ಹತ್ರ ಕಾಸಿಲ್ಲ, ಯಾವುದೇ ಬೆಳೆ ಮಾಡಿದ್ರೂ ಕೂಡ ಸರಿಯಾಗಿ ಬೆಳೆ ಹಾಕ್ತಿಲ್ಲ. ಕಾರಣ ನೀರಿಲ್ಲದೆ ಕಾರಣಕ್ಕೆ ಬರ ಪರಿಸ್ಥಿತಿ ಎದುರಾಯಿತು. ಇಂಥ ಸಂದರ್ಭಗಳಲ್ಲಿ ಕೆಲವು ರಾಜಕಾರಣಿಗಳು ಕಾರ್ಯಕ್ರಮ ಮಾಡ್ತಾರೆ. ಬರ್ಲಿ, ಸಾವಿರಾರು ಜನ ಬರ್ಲಿ, ಲಕ್ಷಾಂತರ ಜನ ಬರ್ಲಿ, ಅವ್ರಿಗೆ ಊಟ ಕೊಡಿ, ವಸತಿ ಕೊಡಿ. ಯಾಕಪ್ಪಂದ್ರೆ ನೀವು ಸುಮ್ಮನೆ ಏನು ಕರೆಯಲ್ಲ, ಕರೆದು ರಾಜಾರೋಷವಾಗಿ ಅವರಿಗೆ ಖರ್ಚಿಗೆ ಅಷ್ಟೋ ಇಷ್ಟೋ ಕೊಟ್ಟು ಜನಸಂಖ್ಯೆಯನ್ನ ಸೇರಿಸ್ತೀರ. ಆಯ್ತು, ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೆ ಊಟವನ್ನು ಮಾಡಿ. ಬರ್ದೇ ಇರೋ ಜನಕ್ಕೆ ನೀವು ಬರ್ತೀರಂತ ಹೇಳ್ಬಿಟ್ಟು ಇಷ್ಟೊಂದು ಮಾಡಿದಿರಲ್ಲ, ಇದೆಲ್ಲ ಯಾರು ತಿಂತಾರೆ? ಪಾತ್ರೆ ಪಾತ್ರೆಗಳಷ್ಟು ಬಿರಿಯಾನಿ, ಟನ್ ಟನ್ಗಳಷ್ಟು ಮಟನ್ನು, ಅಕ್ಕಿ, ಒಂದೊಂದು ಕಾಳುಗೂ ಇವತ್ತು ಕಷ್ಟ ಆಗ್ತಿದೆ ರೈತರಿಗೆ. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಜನರು ತಿನ್ನುವಷ್ಟು ಬಿರಿಯಾನಿನ ಇವತ್ತು ನೀವು ಮಣ್ಪಾಲ್ ಮಾಡಿದ್ರಲ್ಲ, ಯಾರಾದರೂ ಈ ರೀತಿ ಮಾಡ್ತಾರ? ಒಬ್ಬ ಸಿಎಂ ಕಾರ್ಯಕ್ರಮದಲ್ಲಿ, ಕಾಂಗ್ರೆಸ್ ಸರ್ಕಾರದ ಸಿಎಂ ಸಿದ್ದರಾಮಯ್ಯರವರ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ನಡೆದಿದ್ದು ಏನು, ಎಲ್ಲಿ ಅನ್ನೋದನ್ನ ಸ್ವಲ್ಪ ತಿಳಿಯೋಣ. ಜನವರಿ ಇಪ್ಪತ್ತೆಂಟು ಚಿತ್ರದುರ್ಗದಲ್ಲಿ ಅಹಿಂದ ಸಮಾವೇಶ ಹೆಸರಿನಲ್ಲಿ ಸಿದ್ದಣ್ಣ ಶಕ್ತಿ ಪ್ರದರ್ಶನ ಮಾಡಿದ್ರು. ಆ ಸಂದರ್ಭದಲ್ಲಿ ಜನರು, ಎಷ್ಟೋ ಜನರು, ಲಕ್ಷಾಂತರ ಜನರು ಬರ್ತಾರಂತೇಳಿ ರಾಜಾರೋಷವಾಗಿ ಮಾಡಿದಿರ. ಆದ್ರೆ ಅಷ್ಟೊಂದು ಜನರು ಬರಲಿಲ್ಲ. ಬರದೇ ಕಾರಣಕ್ಕೆ ಕಡೆಗೆ ಈ ಅನ್ನವನ್ನ ಈ ರೀತಿ ಬಿಸಾಕಿದ್ದಾರೆ. ಒಂದೊತ್ತು ಅನ್ನವನ್ನ ಕೇಳುವ ಹಕ್ಕು ನಮಗಿದೆ, ಒಂದು ಕಾಳು ಹಣ್ಣನ್ನ ಬಿಸಾಕೋ ಯೋಗ್ಯತೆ ನಮಗಿಲ್ಲ. ಬಿಟ್ಟಿ ಭಾಗ್ಯಗಳಂತ ಹೇಳಿ ಅಧಿಕಾರಿಗೆ ಬಂದ್ರಿ, ಒಂಬತ್ತು ತಿಂಗಳಾದ್ರೂ ಒಂದು ಕೆಲಸ ಇಲ್ಲ. ರೈತರಿಗೆ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರಿ, ನಿಮ್ಮ ಯೋಗ್ಯತೆಗೆ ಐದು ಕೆಜಿ ಅಕ್ಕಿ ಕೊಡೋಕೆ ಯೋಗ್ಯತೆ ಇಲ್ಲ. ಐದು ಸಾವಿರ ಜನ ತಿನ್ನೋಷ್ಟು ಬಿರಿಯಾನಿ ಮಣ್ಣು ಪಾಲು ಮಾಡಿದ್ರೆ. ರಾಜ್ಯದಲ್ಲಿ ಸರಿಯಾದ ಕರೆಂಟ್ ಇಲ್ಲ, ನೀರ್ ವ್ಯವಸ್ಥೆ ಇಲ್ಲ, ಉದ್ಯೋಗ ವ್ಯವಸ್ಥೆ ಇಲ್ಲ. ನೀವು ಮಾತ್ರ ಇವತ್ತು ಶೋಕಿಗಳು ಮಾಡಿಕೊಂಡು ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಆಸ್ತಿ ಮಾಡ್ತಾ ಇದ್ದೀರ. ಆದರೆ ಬಡವರು, ಇಡೀ ಕರ್ನಾಟಕದ ಆರೂವರೆ ಕೋಟಿ ಜನರ ಕಣ್ಣಲ್ಲಿ ರಕ್ತ ಬರ್ತಾ ಇದೆ. ಇಂಥ ಸರ್ಕಾರಗಳು ಬೇಕಾ?